ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮದಲ್ಲಿ ನೆರವೇರಿಸಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಅಂಗವಾಗಿ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ಮುಖಂಡರು, ಯುವ ಮುಖಂಡರು, ಯುವಕರು, ಮಕ್ಕಳು ಭಾಗವಹಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಹೂಮಾಲೆ ಹಾಕಿ ನೆರೆದಿದ್ದ ಗ್ರಾಮದ ಎಲ್ಲ ಸಮಾಜದ ಮುಖಂಡರು ಪುಷ್ಪಾರ್ಚನೆ ಅರ್ಪಿಸುವ ಮೂಲಕ ನಮಸ್ಕರಿಸಿ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಗಾಳಪ್ಪ ಓಜನಹಳ್ಳಿ, ವೆಂಕೋಬ ವಾಲ್ಮೀಕಿ, ಬಾಳಪ್ಪ ಗುಬ್ಬೆನಮನಿ, ನಾಗಪ್ಪ ಓಜನಹಳ್ಳಿ, ವಿರೂಪಾಕ್ಷಪ್ಪ ಗಡಾದ ಶೆಟ್ಟರ್, ವಿರೂಪಯ್ಯ ಹಿರೇಮಠ, ಅಜ್ಜಪ್ಪ ಹರ್ಲಾಪುರ, ಅಶೋಕಪ್ಪ ಹರ್ಲಾಪುರ, ಮಂಜುನಾಥ ಸಜ್ಜನ, ಕಾಸಿಮಾಸಾಬ ಗುಬ್ಬಿ, ಅಜ್ಜಪ್ಪ ಹರ್ಲಾಪುರ, ವೆಂಕಟೇಶ ಇಲಗೇರ, ಹನುಮಂತಪ್ಪ ನಿಂಗಪ್ಪ ಹಾಗೂ ದಲಿತ ವಿಮೋಚನಾ ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಮಾರುತಿ ಡಿ ಟೆಂಗುಂಟಿ, ತಾಲೂಕು ಅಧ್ಯಕ್ಷ ಮಾರುತಿ ಹೆಚ್ ಗುಡೂದೂರ ಮತ್ತು ಗ್ರಾಮದ ಅನೇಕ ಮುಖಂಡರು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, NKS TV4, Yelburga.